ಕೇಸರಿ ಬಿಳಿ ಹಸಿರು ರಂಗಿನ ತ್ರಿವರ್ಣ ಧ್ವಜವ ನೋಡಲ್ಲಿ. ಕೇಸರಿ ಬಿಳಿ ಹಸಿರು ರಂಗಿನ ತ್ರಿವರ್ಣ ಧ್ವಜವ ನೋಡಲ್ಲಿ. ವಿವಿಧತೆಯಲ್ಲಿ ಏಕತೆ ಸಾರುತ ಮುಗಿಲೆತ್ತರಕ್ಕೆ ಹಾರುತ್ತಿದೆ. ವಿವಿಧತೆಯಲ್ಲಿ ಏಕತೆ ಸಾರುತ ಮುಗಿಲೆತ್ತರಕ್ಕೆ ಹಾರುತ್ತಿದೆ. ಶಕ್ತಿಯ ಗುರುತು ಕೇಸರಿ ಬಣ್ಣ, ಸೂರ್ಯದೇವನ ಹೊನ್ನಿನ ಬಣ್ಣ. ಶಕ್ತಿಯ ಗುರುತು ಕೇಸರಿ ಬಣ್ಣ, ಸೂರ್ಯದೇವನ ಹೊನ್ನಿನ ಬಣ್ಣ. ಸ್ವತಂತ್ರ ಯೋಧರ ಧೈರ್ಯ ತ್ಯಾಗ ಬಲಿದಾನವನ್ನು ಸ್ಮರಿಸುತ್ತಿದೆ. ಸ್ವತಂತ್ರ ಯೋಧರ ಧೈರ್ಯ ತ್ಯಾಗ ಬಲಿದಾನವನ್ನು ಸ್ಮರಿಸುತ್ತಿದೆ. ತಿಂಗಳ ಚಂದ್ರನ ಹಾಲಿನ ಬಣ್ಣ, ಸತ್ಯ ಶಾಂತಿ ಅಹಿಂಸೆಯ ಬಣ್ಣ. ತಿಂಗಳ ಚಂದ್ರನ ಹಾಲಿನ ಬಣ್ಣ, ಸತ್ಯ ಶಾಂತಿ ಅಹಿಂಸೆಯ ಬಣ್ಣ. ದೇಶಭಕ್ತಿಯ ಮನದಲ್ಲಿ ತುಂಬುತ ಬಿಳಿಯ ಬಣ್ಣವೂ ಬೆಳಗುತ್ತಿದೆ. ದೇಶಭಕ್ತಿಯ ಮನದಲ್ಲಿ ತುಂಬುತ ಬಿಳಿಯ ಬಣ್ಣವೂ ಬೆಳಗುತ್ತಿದೆ. ಸೃಷ್ಟಿಯ ಸೊಬಗು ತನ್ನದೇ ಎನ್ನುತ್ತ ಹಸಿರು ಬಣ್ಣವೂ ಹೊಳೆಯುತ್ತಿದೆ. ಸೃಷ್ಟಿಯ ಸೊಬಗು ತನ್ನದೇ ಎನ್ನುತ್ತ ಹಸಿರು ಬಣ್ಣವೂ ಹೊಳೆಯುತ್ತಿದೆ. ಸಂತಸ ಸಮೃದ್ಧಿ ಮನದಲ್ಲಿ ತುಂಬುತ ಯಶದ ಹಾದಿಯ ತೋರುತ್ತಿದೆ. ಸಂತಸ ಸಮೃದ್ಧಿ ಮನದಲ್ಲಿ ತುಂಬುತ ಯಶದ ಹಾದಿಯ ತೋರುತ್ತಿದೆ. ರಾಷ್ಟ್ರದ ಪ್ರಗತಿಯ ದ್ಯೋತಕ ಚಕ್ರ, ನೀಲಿ ಬಣ್ಣದ ಅಶೋಕ ಚಕ್ರ. ರಾಷ್ಟ್ರದ ಪ್ರಗತಿಯ ದ್ಯೋತಕ ಚಕ್ರ, ನೀಲಿ ಬಣ್ಣದ ಅಶೋಕ ಚಕ್ರ. ಶ್ರದ್ಧೆ ನಿಷ್ಠೆ ಕಾಯಕ ತತ್ವದಿ ಪ್ರಗತಿಗೆ ಮುನ್ನುಡಿ ಹಾಡುತ್ತಿದೆ. ಶ್ರದ್ಧೆ ನಿಷ್ಠೆ ಕಾಯಕ ತತ್ವದಿ ಪ್ರಗತಿಗೆ ಮುನ್ನುಡಿ ಹಾಡುತ್ತಿದೆ. ನಮ್ಮಯ ಧ್ವಜವು ತ್ರಿವರ್ಣ ಧ್ವಜವು, ನಮ್ಮ ಹೆಮ್ಮೆಯ ರಾಷ್ಟ್ರಧ್ವಜವು. ನಮ್ಮಯ ಧ್ವಜವು ತ್ರಿವರ್ಣ ಧ್ವಜವು, ನಮ್ಮ ಹೆಮ್ಮೆಯ ರಾಷ್ಟ್ರಧ್ವಜವು. ಸ್ವತಂತ್ರ ದಿನದ ಸಂತಸ ಹಂಚುತ ಬಾನೆತ್ತರಕ್ಕೆ ಹಾರಿಹುದು. ಸ್ವತಂತ್ರ ದಿನದ ಸಂತಸ ಹಂಚುತ ಬಾನೆತ್ತರಕ್ಕೆ ಹಾರಿಹುದು. ರಾಷ್ಟ್ರದ ಹಿರಿಮೆಯ ಸಾರಿಹುದು, ರಾಷ್ಟ್ರದ ಹಿರಿಮೆಯ ಸಾರಿಹುದು.